ರಾಜಧಾನಿ ಬೆಂಗಳೂರಿನ ಕೋರಮಂಗಲದಲ್ಲಿ ಯುವತಿಯ ಬರ್ಬರ ಹತ್ಯೆ. ಲೇಡೀಸ್ ಪಿಜಿಯೊಳಗೆ ನುಗ್ಗಿ ಕತ್ತು ಕೊಯ್ದು ಕೊಲೆ. ಕೃತಿ ಕುಮಾರಿ ಮೃತ ಯುವತಿ 24 ವರ್ಷದ ಯುವತಿ ಅಂತ ಹೇಳಲಾಗ್ತಾ ಇದೆ. ಬಿಹಾರ ಮೂಲದ ಕೃತಿ ಕುಮಾರಿ ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಕೋರಮಂಗಲದ ವಿಆರ್ ಲೇಔಟ್ ಪಿಜಿಯಲ್ಲಿ ಕೃತ್ಯ. ರಾತ್ರಿ 11:10ರಿಂದ 11:30ರ ಸುಮಾರಿಗೆ ನಡೆದಿರುವಂತಹ ಹತ್ಯೆ. 11:10ಕ್ಕೆ ಲೇಡೀಸ್ ಪಿಜಿಯೊಳಗೆ ಬಂದಿದ್ದ ಯುವಕ, ಚಾಕುವಿನ ಜೊತೆಗೆ ಆಗಮಿಸಿದ್ದ ಯುವಕ ಮೂರನೇ ಮಹಡಿಯಲ್ಲಿ ಇರುವಂತಹ ರೂಮ್ ಸಮೀಪ ಚಾಕುವಿನಿಂದ ಹಲ್ಲೆ, ಕತ್ತು ಕೊಯ್ದು ಹತ್ಯೆ ಮಾಡಿದ್ದಾನೆ ಆರೋಪಿ. ಸ್ಥಳದಲ್ಲಿಯೇ ಮೃತಪಟ್ಟಿರುವ ಕೃತಿ ಕುಮಾರಿ. ಘಟನಾ ಸ್ಥಳಕ್ಕೆ ಕೋರಮಂಗಲ ಪೊಲೀಸರ ಭೇಟಿ, ಪರಿಶೀಲನೆ. ಪರಿಚಯಿಸಿದ ಯುವಕನಿಂದಲೇ ಕೃತ್ಯದ ಶಂಕೆ ವ್ಯಕ್ತಪಡಿಸಿದ್ದಾರೆ ಖಾಕಿ ಪಡೆ. ಕೋರಮಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ ಆಗ್ನೇಯ ವಿಭಾಗ ಡಿಸಿಪಿ ಸಾರಾ ಫಾತಿಮಾ. ಸಿಸಿಟಿವಿ ದೃಶ್ಯ ಆಧರಿಸಿ ಆರೋಪಿ ಯುವಕನ ಪತ್ತೆ ಕಾರ್ಯ. ಪಿಜಿ ಮಾಲೀಕರ ನಿರ್ಲಕ್ಷ್ಯವೇ ಘಟನೆಗೆ ಪ್ರಮುಖ ಕಾರಣ. ಪರಿಚಯಿಸಿದ ಯುವಕನಿಂದಲೇ ಕೃತ್ಯ ಶಂಕೆ. ಕೋರಮಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಅಲ್ಲೇ ತಗೊಳ್ಳಿಪ್ಪ, ಅಲ್ಲೇ ತಗೊಳ್ಳಿ, ಅಲ್ಲಿಂದ ನಿಂತ್ಕೊಂಡು ಸುಮ್ಮನೆ ಕವರ್ ಮಾಡ್ಕೊಂಡು ಸುಮ್ಮನೆ ಇದು ಮಾಡ್ಕೊಂಡು.
ಯಾರು ಡಿಸ್ಟರ್ಬ್ ಮಾಡ್ಬೇಡಿ ಅವ್ರಿಗೆ.
ಅಲ್ಲೇ ತಗೊಳ್ಳಿಪ್ಪ, ಅಲ್ಲೇ ತಗೊಳ್ಳಿ, ಅಲ್ಲಿಂದ ನಿಂತ್ಕೊಂಡು
ಏ, ಇವತ್ತದು ಮುಹೂರ್ತ ಸರಿ ಇಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.